ಕಸಾರ ಹೊಡಿ ಮನಿ ಹಸನ ಇಟ್ಕೋರ, ಬರೀ ಮಾರಿ ಹಸರು ಇಟ್ಕೋಬೇಡ್ರಿ. ಏನ್ ಹೆಣ ಎತ್ತಿ ಆರಾಮದಿಲ್ವ?
ಹಾ ಮಲ್ಲು, ನೀನ್ ಹೇಗಿದೀಯಾ?
ಅಪ್ಪರ್ ನಾನು ಆರಾಮದನ. ಅಪ್ಪರ್ ದಾರಿ ಭೇಟಿಯಾಗಿದ್ರು, ಕಾರ್ ಗಾಡಿ ಚಾವಿ ತೊಗೊಂಡು ಅರ್ಜೆಂಟ್ ಆಗಿ ಕೊಟ್ಟು ಬಾ ಅಂತ ಹೇಳಿದ್ರು. ಅದನ್ನ ಕಾರ್ ಗಾಡಿ ಚಾವಿ ಮನ್ಯಾಗ ಇಟ್ಟರ ತೊಂಬ್ರು.
ಹಾ ಮಲ್ಲು, ಯಜಮಾನ್ರು ನಿನಗೆ ಕಾರ್ ತಗೊಂಡು ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ದು.
ಹೌದು.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಟುಕೊಂಡು ಗಾಡಿಗೆ ಹುಡುಕಾಕ್ ಹೊಂಟೀನಲ್ಲ, ನಾನೆಂಥ ದಡ್ಡಿ ಅಂತೀನಿ. ಹೆಂಗು ಇವತ್ತು ಪೃಥ್ವಿರಾಜ್ ಬರೋ ಹಾಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲು ಯಾಕೆ ಕೊಡಬಾರ್ದು?
ಯವ್ವ, ಇದು ನಿನ್ನ ಕಾಯಂ ಚಟನ ಐತನ?
ಮಲ್ಲು. ಯಾವ್ದು ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು.
ಹಾಗೇನಿಲ್ವಲ್ಲ.
ಹಂಗೇನಾರ ಐತಂದ್ರ ಗುಂಡಾಳ ಅಂಗಡ್ಯಾಗ ಹಳದಿ ಕಲರ್ ಗುಳಿಗೆ ಸಿಗ್ತಾವ ನೋಡು. 2 ರೂಪಾಯಿ ಕೊಟ್ಟೆ ಅಂದ್ರೆ 4 ಕೊಡ್ತಾರೆ ಬೇಕಾದಂಗ ಅವ್ರು. ಅವನು 4 ಬಿಸಿನೀರ ತೊಗೊಂಡು ಕಟ್ಟಿ ಮೇಲೆ ಒಂದ್ 2 ಸಲ ಉಳ್ಳಾಡಿದೆ ಅಂದ್ರೆ ಅಂಟ್ರಿಸ್ ಅಂಟ್ರಿಸ್ ಕಡ್ಯಾಕಾಕತ್ತು.
ಅದರ ಅವಶ್ಯಕತೆ ನಿನಗೆ ತಾನೇ ಇರೋದು.
ನನಗೆ ಈಗೇನಿಲ್ಲವ, ಮೊನ್ನೆ ಇಂಡಿ ಸೈಡ್ ಏನು ಊಟಕ್ಕೆ ಹೋಗಿದ್ನಲ್ಲ, ಅಲ್ಲಿ ಇತ್ತು ನೋಡ್ಬೇಕಾರೆ. ಏನು ಖಾರ ಹಾಕಿದ್ರು ಬಿ ಅವ್ರು, ಇಡೀ ಊರು ಖಾರನ ನನಗೆ ಹಾಕಿದ್ರು ಅವ್ರು. ತಿನ್ಬೇಕಾದ್ರೆ ನಂದು ಉರಿತಿ, ನಂದು ತಿನ್ಬೇಕಾದ್ರೆ ಹಂದಿ ಉರಿತ್ ನೋಡು ಅವ್ನು. ಅಷ್ಟು ಕೆಟ್ಟ ಖಾರ ಹಾಕಿದ್ರು. ಏನು 2 ಗುಳಿಗೆ ತೊಗೊಂಡು ಜಾಡಸ್ ಜಾಡಸ್ 2 ಎಕರೆ ಹೊಲ ಮುನ್ಗಡೆ ಆಗೈತವ್. ನಾನು ಮುಂದಿನ ತಿಂಗಳು ಮುನ್ಗಡೆ ರೊಕ್ಕ ಖರ್ಚು ಕೊಡ್ಬೇಕು ನಾನು. ಅದು ಹೋಗ್ಲಿ ಬಿಡು. ಮತ್ತೆ ಒಬ್ಬೊಬ್ಬಕ್ಕೆ ಮಾತಾಡಕ್ತಿದ್ಲ ಅವು, ಅದಕ್ಕೆ ಏನಾಯ್ತು ಅಂದೆ, ಹೋಗಿ ಚಾವಿ ತುಂಬ್ರು.
ಚಾವಿ ಒಳಗಿದೆ, ಹೋಗ್ ತಗೋ ಮಲ್ಲು.
ಅಪ್ಪರಿಗೆ ಎಷ್ಟು ಸಲ ಹೇಳ್ತೀನಿ, ಇಲ್ಲೇ ಎಲ್ಲಾರ ನೆಲ್ಕೊಂಗಿಡ್ರಿ ಅಂತ. ಓದೋ ಪ್ಯಾಂಟ್ನಾಗ ಇಟ್ಕೋತಾರ, ಬಚ್ಚಲ್ದಾಗ ಕಳ್ದು ಹೋಗ್ಬಿಡ್ತಾರ. ಬಚ್ಚಲ್ದಾಗ ಇಟ್ಟಾರ.
ಬೆಡ್ರೂಮ್ನಲ್ಲಿ ಮಲ್ಲು.
ಹಂಗಾದ್ರೆ ನೀನೇ ಹೋಗು.
ಯಾಕೆ?
ನಾವು ಇನ್ನೊಬ್ರು ಬೆಡ್ರೂಮ್ನಾಗ ಹೋಗೋಷ್ಟು ಒಳ್ಳೆಯವ್ರಲ್ಲ.
ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ ಮಲ್ಲು?
ಆಗಬಾರ್ದು ಅಕ್ಕವ್ವ. ಮುಳ್ಳು ಮೇಲೆ ಅರಿವಿ ಬಿದ್ರು, ಅರ್ಬಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಯಾಕೆ ನೀನು ಹೋಗು.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹರಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಮಲ್ಲು. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿ ತೋರಿಸ್ತೀನಿ. ನಿನ್ನ ಅರಸನಿಂದ ಇಸ್ಕೋತೀನಿ.
ಅಟ್ಟ ಮಾಡು. ಗೊತ್ತಾತು ಪಾಪ ನಿಮ್ಮದು ಮದುವೆ ಭಾಳ ದಿವಸ ಆತು, ಮಕ್ಕಳಾಗಿಲ್ಲಲ್ಲ. ನನ್ನ ದತ್ತಕ್ಕೆ ತಗೋಬೇಕಂತ ವಿಚಾರ ಮಾಡ್ರಿ, ತಗೋ. ಆದ್ರೆ ನೀನು ಹಾಲು ಕುಡ್ಸೋದು ವಿಚಾರ ಮಾಡಬೇಡ. ಕುಡ್ಸುವಂಗಂದ್ರೆ ಕುಡ್ಸಿರ್ಲಿಲ್ಲ ಅಂದ್ರೆ ಒಂದು ಮೊಸರಿನ ಪ್ಯಾಕೆಟ್ ತಂದು ಕೊಟ್ಬಿಡು. ಅದನ್ನ ನೀರಾಗ ಬಾಟ್ಲಾಗ ಹಾಕಿ ಅಳಗಾಡ್ಸಿ ಮಜ್ಜಿಗೆ ಮಾಡ್ಕೊಂಡು ಕುಡ್ದು ಗಪ್ನ ಮಕ್ಕೊಂಡ್ಬಿಡ್ತೇನೆ ನಾನು. ಮತ್ತೆ ಅಲ್ಲ, ಮತ್ತೆ ತೊಟ್ಟಲ್ದಾಗತ್ತಿ ತೂಗ್ರವ, ನಾನು ಅಲ್ಲೇ ನಿದ್ದೆ ಹತ್ತದ. ನಾನು ಕೊಂಚಿಗೆ ಗಿಂಚಿಗೆ ಕಟ್ರಿ ಕಿವ್ಯಾಗ ಹುಳ ಪಳ ಹೊಕ್ಕು ಮಳೆಗಾಲ ದಿನ ಇದು. ಇದು ಕೋಳಿ ಪುಚ್ಚು ಸೀರೆ ಎಲ್ಲಿ ಸಿಗುತ್ತಾವ ಇವು?
ಇವು ನಿನ್ನುವ ಮಲ್ಲು ಇವು.
ಹೌದಾ? ನಾ ಇಲ್ಲಿ ಮುಲ್ಲಗಳವ್ರು ನಮ್ಮ ಇವು ಯಾರೋ ಹಸನ್ ಸಾಬ್ ತಂದು ಕೊಟ್ಟ ಅಂತ ಮಾಡಿ ನಾನು.
ಶ್ರಾವಣ ಕೋಳಿ ಪುಚ್ಚ ಒಟ್ಟು ಇಲ್ಲೇ ಅದಾವ ನೋಡು. ಮನ್ಯಾಗ ಕಲರ್ ಒಂದೊಂದು ಒಂದೊಂದು ನೀನ ಐತಿಯನ?
ಹಾ ಮಲ್ಲು.
ಚಲೋ ಆತ್ ಬಿಡು. ಇನ್ನ ಏನೇನು ಹೆಣ್ಕೋತೀರೇನು ಸೀರೆಗೆ ನೀವು? ಭಾರಿ ಐತಿವ. ನನಗೊಂದು ಕೋಳಿ ಪುಚ್ಚದ ಅಂಗಿ ಹೊಲಸಲ್ಲ ಅವ್ರು ಏನು, ನಾವು ನಾಲ್ಕೊಂದು ಅಡ್ಡಾಡ್ತೀನಿ.
ಸರಿ ಮಲ್ಲು, ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಿನಗೊಂದು ರೆಡಿ ಮಾಡ್ಕೊಂಡು ತಂದ್ಕೊಡ್ತೀನಿ.
ಅಲ್ಲ, ಸಕಲ ಆಸ್ತಿನ ನನಗಸ್ತಾನ ಅಂದ್ರೆ ರೀಸನ್ ಬೇಕಲ್ಲ.
ಆ?
ಎಲ್ಲ ಆಸ್ತಿ ರೊಕ್ಕ ರೂಪಾಯಿ ನನಗ ಕೊಡ್ತಿ ಅಂದ್ರ ಅದಕ್ಕೆ ಕಾರಣ ಬೇಕಲ್ಲ.
ಕಾರಣ ಬೆಡ್ರೂಮಿಗೆ ಹೋದ್ಮೇಲೆ ಗೊತ್ತಾಗತ್ತೆ ಮಲ್ಲು.
ನನ್ನ ಮಕ್ಕದಲ್ಲಿ ಏನಾರು ರೇಣುಕಾ ಸ್ವಾಮಿ ಕಾಣಕತ್ತಾನ?
ಇಲ್ವಲ್ಲ.
ನಾ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ ಗಂಡ ಗೊತ್ತಾಗ್ಬೇಕು, ಅವ ಸಡ್ಡಿಕರ್ ಚಡ್ಡ ಅನ್ನಿಸ್ಬೇಕು. ಯಾರಿಗೆ ಹರ್ಕತ್ ಆಗೈತಿ ನೋಡು. ಈಗ ಒಂದ್ 2-3 ವರ್ಷ ಆತವ ಊರು ಬಿಡ್ತೀನಿ, ದುಡ್ಕೊಂಡ್ ತಿಂದು ಚಲೋ ಆಗಿವು. ಮತ್ ನಮ್ಗೆ ಅಲ್ಲಿಗೆ ಇಳಿಸ್ಬೇಡ್ರಿ ಅಂಥದ್ದೆಲ್ಲ ಬಿಟ್ಟು ನಾವ್ ಈಗ ಚಲೋ ಆಗಿವು. ಹೋಗ್ ನೀನ ಚೌಕ್ರು.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷಸರ್ಪಿಣಿಯ ಕೈಯಿಂದ ಚುಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಮನಸ್ಸಿನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗು.
ಎಳೆ ರಟ್ಟಿ ಕಿತ್ಕಿತ್ತಿ. ನಾವು ಗಣಪತಿ ಹೋಗೋ ಮಟ್ಟ ಇಂಥದ್ದೇನೂ ಇಲ್ಲವ ನಮ್ಮ ಕಡೆ. ಹಾಸಿಗೆ ನೀರಾಗ ಹಾಕಿರ್ತೀವಿ ನಾವು. ಹಂಗ ಮೈ ಮೇಲೆ ಬರ್ತಾಳೆ ಏನ್ ಹೆಣ್ಮಗಳು? ಒಂದು ಮಾಸ್ಕ್ ಇಲ್ಲ, ಸ್ಯಾನಿಟೈಸರ್ ಇಲ್ಲ, ಒಂದೀಟ್ ಅಂಜಿಕೆ ಐತೆ ನೀನು ಕೊರೋನಾದು. ಹಂಗ ಬರ್ತೀವ ಮೈ ಮೇಲೆ. ಒಬ್ಬ ಗಂಟು ಮತ್ತೆ ಇದೆ ಮುಂದೆ ಮೈ ಮೇಲೆ ಬರಕ್ಕೆ ಹೆಂಗಾರ ಕಾವ ಅನಿಸ್ತತೆ ನಾವ ನಿಮಗೆ? ನಾವು ಬರ್ತೀವಿ ನಿಮ್ಮ ಸನೇಕ, ಮೆಟ್ಲು ಹೊಡೆದ್ಗಿಡ್ದಾರ ದೂರ ಇರ್ತೀವಿಲ್ಲ. ಅಲ್ಲ, ಈ ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರೆ ಬಂದ್ಬಿಡ್ತಾನೆ ಅಂತ ತಿಳ್ಕೊಂಡ. ಅಲ್ಲ, ಈ ಕೆಲವೊಂದಿಷ್ಟು ಮನೆ ಶ್ರೀಮಂತರ ಮನೆ ಹೆಣ್ಮಕ್ಳು ಹೆಂಗಿರ್ತೀರಿ?
ಹೆಂಗ್ ಮಲ್ಲು?
ಮನ್ಯಾಗ ಗಂಡ ಇರಕ್ಲೆ ಮತ್ತೆ ಕಾರ್ ಓಡಿಸೋನ್ ಲವ್ ಮಾಡಿ, ತೋಟ ಕೆಲಸ ಮಾಡೋನ್ ಲವ್ ಮಾಡೀನಿ, ಲಾಸ್ಟಿಗೆ ಏನಾರ ಗಂಡ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನ್ಯಾಗ ಬುರ್ಗ ತಗಕ, ಇಲ್ಲ ಸಣ್ಣ ಕಚ ಕಚ ಕಡಿಸಿ ಎಲ್ಲಾರ ಕಬ್ಬಿನ ಹೊಲ್ದಾಗ ಮುಚ್ಚಿ ಬಿಡುದು. ಏನು ಬೇ, ಒಳ್ಳೆಯವರು ಒಳ್ಳೆ ಜನ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂಥ ಕಾಮುಕಿದೆ ಅಂತ ಗೊತ್ತಿರ್ಲಿಲ್ಲ ನನಗ. ಈ ಮನೆ ಒಳಗೆ ಒಂದು ಕ್ಷಣನೂ ಕೆಲಸ ಮಾಡಂಗಿಲ್ಲ. ರೊಕ್ಕ ಕೊಡ್ತಾಳ ರೊಕ್ಕ. ಹೋಯ್, ಆ ರೊಕ್ಕ ತಗೊಂಡ್ ನಾಯಿ ಮುಂದೆ ಹೋಗೋದ್ರ ನಾಯಿ ತಿನ್ನಂಗಿಲ್ಲ. ಆ ರೊಕ್ಕ ತಗೊಂಡ್ ನಾಯಿ ಮಾಡ್ಲಿ. ನಾ ಬಡವನೇ ಇರ್ಬೋದು, ಒಪ್ಪತ್ತ ಊಟ ಮಾಡ್ತಿರ್ಬೋದು, ಆದ್ರ ನಂಬಿ ಕೆಲಸ ಕೊಟ್ಟುವಂತೂ ತನ್ನ ಹಾಕಾಕತ್ತಾರ ಅಂದ್ರ ಅನ್ನ ಹಾಕಿದ ಮನೆ ಜನತೆ ಅನ್ಸು ಮಗ ನಾನಲ್ಲ. ಬರ್ತೀನಿ, ಗುಡ್ ಬೈ.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದತ್ತೀಯಾದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟಕ್ಕಿಲ್ಲ. ಹುಷಾರ್.
ಬಾಗಲ್ದಾಗ ಏನ್ ಕರೆಂಟ್ ಹಚ್ಚ ಬೆಳಕಿಂಡ ಹಚ್ಚಕದ ಅಕ್ಕನ್ನ ಹೊಸದ ನಮಗೇನು ಗುಡಿ ಓಣ್ಯಾರಿಗೂ ಹೋಗ್ ಎಂತೆಂತ ಬೆಳಕಿಂಡ ಜಗದ್ ಮಕ್ಕಳು ನಾವು.
ಹಚ್ಚಿವ್ ನಾವು.
ಈಗ ಬಂದ ಇದು ಆಗಲ್ಲ, ಇದು ಆಗಲ್ಲ, ಎಲ್ಲ ಹೋಗಿ ತಗೋ ನಾವು ಹೋಗಿ ಆಗಿ ಬಂದದ್ದು ಆಗೈತು. ಹೋಗ್ ನೋಡು, ನಿಮ್ಮ ಮತ್ತೆ ನಿಮ್ಮವ್ನ ಹೊರಗೆ ಹಾಕಿದಂಗಲ್ಲ ನಾನು ಹೊರಗೆ ಹಾಕೋದು.
ಯಾಕ?
ಅವ್ರು ನಿಮ್ಮ ಮತ್ತೆ ನಿಮ್ಮವ್ರಿ, ಅವ್ರನ್ನ ಈಜೆ ಹೊರಗೆ ಹಾಕಿರ್ಬೋದು. ನಾವೇನ್ರಿ ದುಡ್ಕೊಂಡ್ ತಿನ್ನೋರು, ಯಾರು ಮುಲಾಜಿಲ್ಲ ನಮಗ. ನಮ್ಗೆ ಈ ಮನೆ ಆದ್ರೂ ಅಷ್ಟೇ, ಮುಂದಿನ ಮನೆ ಆದ್ರೂ ಅಷ್ಟೇ. ಈ ಮನೆ ಹೆಗಲ ಮೇಲೆ, ಮುಂದಿನ ಮನೆ ತಲೆ ಮೇಲೆ.
ಶಾಣಕ್ಕಿದಿ, ಅಡಿಗೆ ಗಿಡಿಗೆ ಮಾಡಿ ಗಂಡ ಬರ್ತಾನೆ, ಊಟ ಮಾಡ್ರಿ, ಆರಾಮಿರ್ರಿ.
ಮಲ್ಲು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕಿದೆ. ಎಲ್ಲಿ ನನ್ನ ಕಾಮಾಗ್ನಿಯನ್ನ ಈಡೇರಿಸಿಕೊಳ್ಳಲು ನನ್ನ ಅತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿ ಕಟ್ಟಿದೆ. ಇಷ್ಟೆಲ್ಲ ಮಾಡಿದವನು ಇನ್ನು ನಿನ್ನಂಥವನು ನನಗೆ ಯಾವ ಲೆಕ್ಕ? ನೋಡು ಮಲ್ಲು, ನನ್ನ ಮಾತನ್ನ ಕೇಳದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ. ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಎಣ್ಸೋ ಹಾಗೆ ಮಾಡ್ತೀನಿ. ನೋಡ್ ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿ.
ನಮ್ಮ ಅಪ್ಪ ಅಂತ ಮನುಷ್ಯ ಅಲ್ಲವ ಯವ್ವ. ಸುಮ್ಮನೆ ನಾವು ಅಟ್ಟ ಮೊದಲಟ್ಟ ಇದ್ದಿದ್ದೀವಿ, ಈಗ ನಾವು ಚಲೋ ಆಗ್ಯಾವ ಯವ್ವ.
ಯಾವಾಗಿಂದ?
ಒಂದ್ 2-3 ವರ್ಷ ಆತು. ಮತ್ತು ರಕ್ತ ತಣ್ಣಗಾದಿಲ್ಲಲ್ಲ, ಎಲ್ಲರೂ ಶಾಣ್ಯರ ನೋಡು. ಹಂಗೆಲ್ಲ ಜಡ ಕೊಡ. ನಮ್ಮ ಅಪ್ಪ ಒಂದು ಮಾತು ಹೇಳೇನಿ.
ಏನಂತ?
ನೋಡಪ್ಪ, ಗಂಡ್ಸತ್ತ ಹುಟ್ಸಿನಿ ಅಂದಮೇಲೆ ದುಡ್ದು ಬೆವರು ಸುರಿಸು, ಇನ್ನೊಬ್ಬರು ಕೋಳಿ ಪುಚ್ಚ ಸೀರೆ ಉಟ್ಕೊಂಡು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳಣ. ಅಂದಾಗ ನನಗೆ ಬೆವರು ಸುರಿಸಿ ಗೊತ್ತೇವೇನ, ಜೊಲ್ಲು ಸುರಿಸಲ್ಲ. ಅಷ್ಟು ಮೀರಿ ನನಗೆ ಹರ್ಕತ್ ಬಿದ್ರ ಮುದೋಳ್ದ 300-350 ರೂಪಾಯಿ.
ಎತ್ರ?
ಇಂಥ ಕಚಡ ಕೆಲಸ ಮಾಡೋಕ್ಕಿಂತ ಆ ಕೆಲಸ ಮಾಡೋದು ಇನ್ನೂ ಬೆಟರ್ ಅವಿ. ಬರ್ತೀನಿ, ಗುಡ್ ಬೈ.
ಅಪ್ಪಿ. ಅಯ್ಯೋ, ಅಯ್ಯೋ, ಅಯ್ಯೋ ರೀ! ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ಮಲ್ಲು ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದಾರೆ.
Wow, fantastic, fantastic! ಆ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತದೆ. ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ?